ಏನ್ ಗಂಗಿ, ಚೆನ್ನಾಗಿದೀಯಾ? ಹ್ಞೂನಕ್ಕ, ಚೆನ್ನಾಗಿದ್ದೀನಿ. ಯಾಕೋ ಸುಸ್ತಾಗಿತ್ತು, ಮನೆ ಕಂಡಿದ್ದೆ ಒಳಗೆ. ಹ್ಮ್, ನೀವು ಕರೆದ್ರಲ್ಲ ಅದಕ್ಕೆ ಬಂದೆ. ಏನ್ ಸಮಾಚಾರ? ಹೋಗ ಬರ್ರಿ. ಏನೂ ಇಲ್ಲ ಗಂಗಿ, ಬಗ್ಗಿಂದ ಹಕ್ಕ ಹೇಳಿದ್ರು ನಿಮ್ದಕ್ಕೆ ಪಸರಿಗೆ ಹಾಗಿದ್ದೀರಾ, ಪಂಡಿತರ ಹತ್ರ ಹೋಗಿದ್ವಿ, ತೋರ್ಸ್ಕೊಂಡ್ ಬಂದ್ವಿ ಅಂತ ಹೇಳಿದ್ರು ಬಗ್ಗಿಂದ ಹಕ್ಕ. ಅದಕ್ಕೆ ನಮ್ದು ಲಕ್ಷ್ಮಿ ಹಕ್ಕಗೆ ಕರ್ಕೊಂಡು ಬಂದ್ವಿ, ನಿಮ್ದು ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಹ್ಮ್, ಹೆಂಗೋ ಒಳ್ಳೇದಾಯ್ತು ಬಿಡು. ಹ್ಞೂನಕ್ಕ, ಹೆಂಗೋ ಇಷ್ಟು ದಿನ ಇಲ್ಲದ್ಕೂನು ಈಗಾದ್ರೂ ಆಯ್ತಲ್ಲ ಸದ್ಯ. ಹ್ಮ್, ಎಲ್ಲ ಒಳ್ಳೇದಾಯ್ತು. ನಿನ್ನ ಒಳ್ಳೆತನಕ್ಕೆ ಆ ದೇವ್ರನ್ನು ಕೈ ಹಿಡ್ದ. ಹೆಂಗೋ ಒಂದ್ ಸ್ವಲ್ಪ ದಿನ ಏನು ಬಾಗಿರ ಎತ್ತಕ್ ಹೋಗ್ಬೇಡ, ಹೆಂಗನಾಗ್ಲಿ ಸ್ವಲ್ಪ ಹುಷಾರಾಗಿರು. ಹಾ, ಎಲ್ಲಿ ನಿಮ್ಮತ್ತೆ? ನಮ್ಮ ಅತ್ತೆಯಲ್ಲಿ ಮನೆ ಹತ್ರ ಇರುತ್ತಕ್ಕ, ಎಲ್ಲೋಯ್ತೋ ಏನೋ ಗೊತ್ತಿಲ್ಲ. ಹ್ಮ್, ಹೌದಾ? ಬರ್ಲಿ ಇರು, ನಾನೇ ಹೇಳ್ತೀನಿ. ಹಾ, ನೀನೇನು ಮಾಡಕ್ ಹೋಗ್ಬೇಡ, ಕೂಲಿ ಪಾಲಿ ಹೋಗಕ್ಕೂ ಹೋಗ್ಬೇಡ ಒಂದ್ ಸ್ವಲ್ಪ ದಿನ. ಹಂಗ ಕೂಲಿ ಹೋಗ್ದಿದ್ರೆ ನಡಿಬೇಕಲ್ಲಕ್ಕ, ನಡಿಬೇಕಲ್ಲ. ಹ್ಮ್, ನನ್ನ ಗಂಡ ಏನೋ ಕುರಿ ಮರಿ ಕಾಯ್ತಾರೆ, ಅವರೂ ಅಷ್ಟು ಉಳ್ಸಲ್ಲ, ಇಟ್ಕೊಂತಾರೆ ಅಷ್ಟ ಎಣ್ಣೆ ಕುಡಿಯುತ್ತಾಯಪ್ಪನೂ. ಏನ್ ಮಾಡೋದು, ಯಾಕೆ ಸುಮ್ಮನೆ ಜಗಳ ಆಡೋದಂತ ನಾನು ಏನು ಮಾಡಕ್ ಹೋಗಲ್ಲ. ನಾನೇ ಕೂಲಿ ಹೋಗಿ ಇಲ್ದೇ ಇರೋದೆಲ್ಲ ತತ್ತೀನಿ, ಅಯ್ಯಪ್ಪನೂ ಒಂದಿಷ್ಟು ಕೊಡುತ್ತೆ ಅಷ್ಟೇನೆ. ಹ್ಮ್, ಏನ್ ಮಾಡೋದು ಹೇಳು, ಎಲ್ಲ ಅನ್ಸರ್ಸ್ಕೊಂಡು ಹೋಗ್ಬೇಕಷ್ಟೇ. ಅಯ್ಯೋ, ಏನ್ ನಿನ್ ಗಂಡ ಇಲ್ವೇ, ನಿಮ್ಮ ಅತ್ತೆ ಇಲ್ವೇ? ಮಾಡಿರ್ತಾರೆ, ನೀನು ಸ್ವಲ್ಪ ದಿನ ಇರು. ಹ್ಮ್, ಆಮೇಲೆ ತೀರಾ ಚೆನ್ನಾಗಾದ್ಮೇಲೆ ಹೋಗುವಂತೆ. ಹ್ಮ್, ಏನೋ ನೋಡೋಣ. ಆಗೋ ಲಕ್ಷ್ಮಿ ಅಕ್ಕ, ಸಾಕೊಂದ ಅಕ್ಕ ಬಂದೇ ಬಿಟ್ರು. ಸಾಕಮ್ಮ ಬಾಯಿಲಿ ಬೇಗ. ಹ್ಮ್, ಈ ಲಕ್ಷ್ಮಿ ಏನೋ ಕೊರಿಯಕ್ ಬಂದವಳೆ. ಹಾ, ಏನ್ ಹೇಳಕ್ ಬಂದವಳು? ಹ್ಮ್, ಇವಳ ಆಟ ನಂತ ಏನ್ ನಡೆಯಲ್ಲ. ಏನಿದ್ರು ಆ ಬಾನು ಭಾಗ್ಯಮ್ಮಂದ ಹತ್ರ ಇಟ್ಕೋಬೇಕು ಇವಳ ಆಟನ. ಹ್ಮ್, ನನಗೆ ನಾನು ಹೇಳಕ್ ಬಂದ್ರೆ ಏನೂ ಇಲ್ಲ, ಮಕ್ಕೋಗದ್ ಕಳಿಸ್ತೀನಿ. ಹ್ಮ್, ಏನ್ ಸಾಕಮ್ಮ ಎಲ್ಲಿಗೆ ಹೋಗಿದ್ದೆ? ಆ ಸುಡ್ಗಾಡ್ಗೆ ಹೋಗಿದ್ದೆ. ಯಾಕೆ? ಯಾಕಮ್ಮ ಯಾರನ್ನ ಮಣ್ಣು ಮಾಡಕ್ ಹೋಗಿದ್ದೆ? ಯಾರನ್ನ ಮಣ್ಣು ಮಾಡಕ್ ಹೋಗಿರ್ಲಿಲ್ಲ, ಗುಂಡಿ ತೆಗ್ದು ಬರೋಣ ಅಂತ ಹೋಗಿದ್ದೆ. ಹಾ, ಇಲ್ಲಿ ನಮ್ಮೂರಾಗ ಒಬ್ಳು ಐದಾಳೆ, ಎಲೆಕ್ಷನ್ ಗೆದ್ದಿದ್ದೀನಿ ಅಂದ್ರೆ ಮೆರಿತಾಳೆ, ಅವಳನ್ನ ಊಣಾಕಕ್ಕೆ ಮೊದ್ಲೇನೆ ಗುಂಡಿ ತೋಡ್ ಬಂದೆ. ಓಹೋ, ಏನ್ ಸಾಕಮ್ಮ ನನ್ನೇ ಸಾಯಿಸ್ಬೇಕು ಅಂತ ಮಾಡ್ಕೊಂಡಿದ್ದೀಯೇನು? ಹಾ, ಏನ್ ಹಿಂಗ್ ಮಾತಾಡ್ತಾ ಇದೀಯಾ? ಹ್ಮ್, ನಾನು ಹಂಗೆ ಮಾತಾಡೋದು. ಇಲ್ಲಿ ನನ್ನ ಸೊಸೆ ತಾಗೆ ನಿಂದೇನ್ ಕೆಲಸ, ಏನ್ ಪಿಟ್ಟಿಂಗ್ ಇಕ್ಕಕ್ ಬಂದಿದ್ಯಾ, ಏನ್ ಚಾಡಿ ಕೊಡಕ್ ಬಂದಿದ್ಯಾ, ಅತ್ಗೂ ಸಸ್ಗೂ ಜಗಳ ತಂದಿಕ್ಕಕ್ ಬಂದಿದ್ಯಾ? ಹಾ, ಯಾಕೆ ಬಂದೆ ಇಲ್ಲಿಗೆ? ಅಯ್ಯೋ, ನಿನ್ ಸೊಸೆ ಏನೋ ಬಸ್ರಿ ಆಗಿದ್ಲಲ್ವಾ, ಅದಕ್ಕೆ ಹೆಂಗಿದಾಳೆ ಏನು ಎತ್ತ ಅಂತ ನಾ ಮಾತಾಡ್ಸ್ಕೊಂಡು ಹೋಗಕ್ ಬಂದೆ. ಹಾ, ನನ್ನ ಎಲೆಕ್ಷನ್ ಆಗಿ ಓಟ್ ಹಾಕಿ ಗೆಲ್ಸಿದ್ರಲ್ಲಮ್ಮ, ಕಷ್ಟ ಸುಖ ವಿಚಾರಿಸ್ಬೇಕಲ್ಲ, ಅದಕ್ಕೆ ಬಂದೆ. ಹಾ, ನೀನು ಸುಡ್ಗಾಡು ಗಿಡ್ಗಾಡುಗೆಲ್ಲನ ಹೋಗಿವಂತೆ, ಇನ್ನ ಸುಡ್ಗಾಡ್ಗೆ ಹೋಗೋ ಕಾಲ ಇನ್ನು ಇಷ್ಟು ಬೇಗ ಬಂದಿಲ್ಲ ನಿನಗೆ. ನನಗೆ ಯಾಕೆ ಬರುತ್ತೆ ಸುಡ್ಗಾಡ್ಗೆ ಹೋಗೋ ಕಾಲ? ನನಗೆ ಬರಲ್ಲ, ನಿನಗೆ ಬರುತ್ತೆ. ಹಾ, ನಾನು ಇನ್ನನ ನೂರು ವರ್ಷ ಬದುಕ್ತೀನಿ. ಅಯ್ಯೋ, ಅಲ್ಲಿವರೆಗೂ ನಿಮ್ಮನ್ನ ತಡ್ಕೊಂಡಿರ್ಬೇಕಾ ಈ ಊರಿನ ಜನ ಎಲ್ಲ? ಸಾಕಮ್ಮ, ಹಾ, ಇಷ್ಟಕ್ಕೆ ಸಾಕಾಗೋಗ್ಬಿಟ್ಟಿದೆ. ಅಂದ್ರೆ ಏನೇ ಬಾನು ನಿನ್ ಮಾತಿನ ಅರ್ಥ? ಮುಚ್ಕೊಂಡು ನಿಂತ್ಕ. ಓಹೋ, ನಾನು ಸಾಕಾಗುವಂಥದ್ದು ಏನು ಮಾಡಿಲ್ಲ ಈ ಊರಿನ ಜನಗಳಿಗೆ. ಹಾ, ಅಯ್ಯೋ ಬಿಟ್ಟಾಕು ಇವಾಗ. ನಿನ್ ಸೊಸೆ ಬಸ್ರಿ ಅಂತ ಇವಾಗ ಒಂದಿಷ್ಟು ಚೆನ್ನಾಗಿ ನೋಡ್ಕೊ. ಎಲ್ಲ ಅಡಿಗೆ ಪಡಿಗೆ ನೀರು ಪಾರು ತಂದು ಅದು ಭಾರ ಎತ್ತದೆಲ್ಲನ ಇವಳಿಗೆ ಹೇಳಕ್ ಹೋಗ್ಬೇಡ. ಏನೋ ತರಕಾರಿ ಪರ್ಕಾರಿ ಕತ್ತರಿಸ್ಕೊಡ್ತಾಳೆ, ನೀನು ಅಡಿಗೆ ಮಾಡು. ಹ್ಞೂ, ಒಗ್ಗರಣೆ ಪಗ್ಗರಣೆ ಹಾಕಿದ್ರೆ ಅವಳಿಗೆ ವಾಂತಿ ಬಂದಂಗೆ ಆಗುತ್ತಂತೆ. ಹಾ, ಕೂಲಿ ಪಾಲಿ ಕಳಿಸ್ಬೇಡ, ಚೆನ್ನಾಗಿ ಇಟ್ಕ, ಚೆನ್ನಾಗಿ ನೋಡ್ಕೊ. ಆ ನೋಡ್ಕೊಂಬ್ಲಿಲ್ಲ ಅಂತಂದ್ರೆ ಏನ್ ಮಾಡ್ತೀಯಾ? ಓಹೋ, ನೀನ್ ಹೇಳಿದ್ರೆ ನಾನು ನೋಡ್ಕೊಬಿಡ್ತೀನ? ಹೋಗ್ ಹೋಗು, ನಿನ್ ಮಾತು ಯಾರು ಕೇಳೋರಿಲ್ಲ ಇಲ್ಲಿ. ಹೌದಾ, ಸರಿ ಆಯ್ತು ಬಿಡು. ನಿನ್ ಮಗ ಬರ್ಲಿ ಬುಸ್ ಬುಸ್ನಾಗ, ಅವನಿಗೆ ಹೇಳ್ತೀನಿ. ಅವನು ಹೇಳಿದ್ರೆ ಕೇಳೇ ಕೇಳ್ತೀಯ. ಹಾ, ಕೇಳಲಿಲ್ಲ ಅಂತಂದ್ರೆ ತಗ್ ತೆಗೆದು ನಾಲ್ಕು ಕೊಡ್ತಾನೆ. ಮೊನ್ನೆ ದಿವಸ ಬಿಟ್ನಂತಲ್ಲ ಹಂಗೆ. ಹಾ ಹ್ಮ್ ಬಿಡ್ತಾನೆ ಬಿಡ್ತಾನೆ. ಓಹೋ, ಏನು ದಿನ ನನ್ನೇನು ಹಿಡ್ಕೊಂಡು ಒದ್ಯಕ್ಕೆ ನಾನೇನೇನು ಬಿಟ್ಟಿ ಬಿದ್ದಿದ್ದೀನ? ಏನೂ ಇಲ್ಲ. ಓಹೋ, ಏನು ಅವತ್ತು ಕುಡ್ದು ಬಂದ ಅಂತೇಳಿ ವಯಸ್ಕೊಂಡ್ರೆ ದಿನ ವಯಸ್ಕೊಬಿಡ್ತೀನ. ಆಯ್ತು, ಇವಾಗ ಬರ್ತಾನಂತೆ ನೋಡು. ಹಾ, ಬಂದ್ಮೇಲೆ ಅವನ ಮಾತು ನೀನ್ ಕೇಳಲೇಬೇಕು. ಕೇಳಲಿಲ್ಲ ಅಂತ ಅಂದ್ರೆ ನಿನಗೆ ವಿಧಿ ಇಲ್ಲ, ಗತಿ ಇಲ್ಲ. ಹೌದಾ, ಸರಿ ಸರಿ, ಬಂದ ನೋಡು. ಅದೇನು ಹೇಳ್ತೀಯೋ ಹೇಳು. ಅರೇ ಬಸ್ ಬಸ್ ನಾಗ, ಈಗ ಬಂದ್ರಿ, ನಿಮ್ದಕ್ಕೆ ವಿಷಯ ಗೊತ್ತಿಲ್ವಾ?
ಏನು ವಿಷಯ? ಹಾಂ, ಯಾಕಿಲ್ಲ ಇಲ್ಲಿ ಬಂದಿದ್ದೀರಾ ನೀವೆಲ್ಲನ? ಏನಾಗಬೇಕಾಗಿತ್ತು?
ಬಾರಪ್ಪ ಬುಸ್ ಬುಸ್ನಾಗ ಬಾ, ನಿನ್ಗೊಂದು ಖುಷಿ ವಿಚಾರ ಐತೆ. ಹ್ಮ್
ಏನದು? ನೀವು ಗೆದ್ದಿರೋ ಖುಷಿಗೆ ನಮ್ಗೆಲ್ಲರಿಗೂ ಫ್ರೀಯಾಗಿ ಎಣ್ಣೆ ಕೊಡಿಸ್ತೀರೋ ಹೆಂಗೆ? ಹಾಂ
ಲಕ್ಷ್ಮಿ ಅಕ್ಕ, ಈ ಬುಸ್ ಬುಸ್ ನಾಗಾಗೆ ಯಾವಾಗ್ಲೂ ಎಣ್ಣೆ ಕುಡಿಯೋದೇ ಚಿಂತೆ. ಹಾ, ನಿಂದು ಗೆದ್ದಿರೋದಕ್ಕೆ ಫ್ರೀಯಾಗಿ ಎಣ್ಣೆಗೆ ಕೊಡಿಸ್ಬೇಕಂತ ಇವನ್ಗೆ. ಹಾ, ಅಯ್ಯೋ, ಯಾವಾಗ್ಲೂ ಎಣ್ಣೆದೇ ಚಿಂತೆ ಇವನ್ದಕ್ಕೆ. ನೋಡಪ್ಪ, ಎಣ್ಣೆ ಕುಡ್ಸೋದಂಗಿರ್ಲಿ, ಎಣ್ಣೆ ಕುಡಿಯೋದು ತಪ್ಪು. ಇನ್ಮೇಲಂತೂ ನೀನು ಎಣ್ಣೆ ಕುಡಿಲೇಬಾರ್ದು. ಯಾಕಂದ್ರೆ ನಿನ್ನ ಹೆಂಡತಿ ಇವಾಗ ನಿನ್ ಮಗುಗೆ ತಾಯಿ ಆಗ್ತಾ ಇದ್ದಾಳೆ, ನೀನು ಅಪ್ಪಯ್ಯ ಆಗ್ತಾ ಇದೀಯ ಕಣೋ ಬುಸ್ ಬುಸ್ನಾಗ. ಹಾ, ಎಣ್ಣೆ ಚಿಂತೆ ಬಿಟ್ಟು ನಿನ್ನ ಹೆಂಡತಿ ಕಡೆಗೆ ಚಿಂತೆ ಮಾಡು. ಹಾ, ನಿನ್ನ ಹೆಂಡತಿ ಬಗ್ಗೆ. ಹಾ, ಅವಾಗ ಎಲ್ಲ ಒಳ್ಳೇದಾಗುತ್ತೆ ನಿನ್ಗೆ.
ಆ ಹೌದಾ? ಅಯ್ಯೋ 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 ಅಯ್ಯೋ, ನೀನು ಹೇಳ್ತಾ ಇರೋದು ನಿಜನ ಲಸ್ಮಕ್ಕಯ್ಯ?
ಅಯ್ಯೋ, ನಿನ್ನ ಹೆಂಡತಿ ಇಲ್ಲೇ ಇಲ್ವಾ? ಕೇಳ್ವಾ ಪಂಡಿತರ ಹತ್ರ ಹೋಗಿ ಎಲ್ಲನ ತೋರಿಸ್ಕೊಂಬಂದವ್ರೆ. ಪಂಡಿತ್ರೆ ಹೇಳವ್ರಂತೆ, ನಿನ್ನ ಹೆಂಡತಿ ಬಸ್ರಿ ಇವಾಗ ಅವಳಿಗೆ ಒಂದ್ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕಂತೆ. ಹಾ, ಅವಳಿಗೆ ಏನು ಕೆಲಸ ಎತ್ ಕೊಡಬಾರ್ದಂತೆ, ಭಾರ ಇಡಬಾರ್ದಂತೆ, ಒಳ್ಳೊಳ್ಳೆ ಊಟ ತಿನ್ಬೇಕಂತೆ ಎಲ್ಲ ಹೇಳಿದ್ದಾರೆ. ಅದಕ್ಕೆ ನಾನು ವಿಚಾರಿಸ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನೀನ್ ಬಂದಿದ್ದು ಒಳ್ಳೇದಾಯ್ತು ಬಿಡು. ಹಾ,
ಹೌದೇನೆ ಗಂಗಿ? ಹಾ, ನಿಜನಾ? ನಾನು ಅಪ್ಪಯ್ಯ ಆಗ್ತಾ ಇದ್ದೀನ?
ಹೌದು ರೀ, ಲಸ್ಮಕ್ಕ ಹೇಳಿದ್ದು ನಿಜಾನೇ. ನಾವು ಪಂಡಿತರ ಹತ್ರ ಹೋಗಿ ತೋರ್ಸ್ಕೊಂಡ್ ಬಂದ್ವಿ. ಹ್ಮ್.
ಆಹಾ, ಎಂಥ ಖುಷಿ ವಿಚಾರ ಹೇಳ್ದೆ ಗಂಗಿ. ಇವತ್ತು ಒಂದು ಕ್ವಾಟ್ರ್ ಏರ್ಸ್ಕೊಬಿಡ್ಬೇಕು ಅಂತ ಅನ್ನಿಸ್ತೈತೆ. ಹ್ಮ್
ಅಯ್ಯೋ, ನಿನ್ ಎಣ್ಣೆ ಮನೆ ಹಾಳಾಯ್ತು. ನಿಂಗೆ ಯಾವಾಗ್ಲೂ ಎಣ್ಣೆದೇ ಚಿಂತೆ, ಮೊದ್ಲು ಅದನ್ನ ಬಿಟ್ಟು ಬಿಡು. ಹಾ,
ಸರಿ ಸರಿ ಆಯ್ತು ಬಿಡು, ಸುಮ್ಮನೆ ಹೇಳ್ದೆ ಹಂಗಂತಾನ. ಹ್ಮ್
ಅಷ್ಟೇ ಅಲ್ಲಪ್ಪ, ಇನ್ಮೇಲೆ ಅವಳ ಕೈಯಾಗೆ ಏನು ಕೆಲಸ ಮಾಡಿಸ್ಬಾರ್ದು, ಎಲ್ಲನ ನಿಮ್ಮ ಅಮ್ಮಯ್ಯನೇ ಮಾಡ್ಬೇಕು. ನಾವ್ ಇಷ್ಟೊತ್ತು ಅದನ್ನೇ ಹೇಳ್ತಿದ್ವಪ್ಪ ನಿಮ್ಮ ಅಮ್ಮಗೆ. ನಿಮ್ಮ ಅಮ್ಮಯ್ಯ ನಮ್ಮ ಮಾತು ಕೇಳಂಗೇ ಇಲ್ಲ. ಹಾ ನೋಡು, ಏನು ಬಾರಗಿರ ಎತ್ತಬಾರ್ದು, ಒಗ್ಗರಣೆ ಬಗ್ಗರಣೆ ಹಾಕ್ಬಾರ್ದು, ಏನೋ ಒಂದಿಷ್ಟು ಚಿಕ್ಕ ಪುಟ್ಟ ಕೆಲಸ ಮಾಡ್ತಾಳ ಅವಳು, ಮಾಡಬಾರ್ದು ಅಂತ ಏನೂ ಇಲ್ಲ. ಏನ್ ಮಾಡಕ್ಕಾಗುತ್ತೆ, ಮನೆಗೆ ಯಾರು ಇಲ್ಲ ಅಂದ್ಮೇಲೆ ಮಾಡ್ಲೇಬೇಕಾಗುತ್ತೆ. ಆದ್ರೆ ಅಡ್ಗೆ ಮಾಡೋದು, ನೀರು ಪಾರು ತರೋದು, ಪಾತ್ರೆ ತೊಳೆಯೋದು ಎಲ್ಲ ನಿಮ್ಮ ಅಮ್ಮಯ್ಯನೇ ಮಾಡ್ಬೇಕು. ಹಾ, ಸ್ವಲ್ಪ ನಿಮ್ಮ ಅಮ್ಮಗೆ ಹೇಳು ಒಂದೆರಡು ದಿವಸ. ಆಮೇಲೆ ಬೇಕು ಅಂದ್ರೆ ಅವಳಿಗೆ ವಾಂತಿ ಪಾಂತಿ ನಿಂತ ಮೇಲೆ ಸುಸ್ತಾದೆ ಆಗದೆ ಇದ್ದಾಗ ಆಮೇಲೆ ಅವಳೇ ಮಾಡ್ತಾಳೆ. ಹಾ.
ಯಮ್ಮ ಯಮ್ಮ, ಅರ್ಥ ಆಯ್ತಾ ಲಸ್ಮಕ್ಕ ಹೇಳಿದ್ದು?
ಅವಳಿಗೆ ಹುಷಾರಾಗೋವರೆಗೂ ನೀನೇ ಎಲ್ಲ ಕೆಲಸ ಮಾಡಬೇಕು. ಅವಳ ಕೈಗೆ ಏನು ಕೆಲಸ ಮಾಡಬೇಡ, ಮಾಡಿಸ್ಬೇಡ ನೀನು. ಹಂಗ ಕೂಲಿನೂ ಹೋಗಲ್ಲ ಅವಳು. ಇನ್ಮೇಲೆ ನೀನೇ ಎಲ್ಲ ಕುರಿ ಗೊಬ್ಬರ ಎಲ್ಲ ಬಾಸಾಕೋದು, ನೀರಿಕ್ಕೋದು, ಆಮೇಲೆ ಸುಮ್ಮನೆ ಕುಕ್ಕೊಂಡಿರ್ಬೇಡ. ಇನ್ಮೇಲೆ ನಮ್ಮ ಮನೆಗೂ ಒಂದು ಸಣ್ಣ ಪಾಪು ಬರುತ್ತೆ, ಅದಕ್ಕೆಲ್ಲ ನೋಡ್ಕೋಬೇಕಲ್ಲ, ದುಡ್ಡಾಗಬೇಕು. ನೀನು ಏನಾನ ಕೆಲಸ ಕೆಲಸ ಇದ್ರೆ, ಕೂಲಿ ಗಿಲಿ ಇದ್ರೆ ಹೋಗ್ಬೇಕು ಅಷ್ಟೇನೆ. ಹಾಂ, ಏನು ಅರ್ಥ ಆಯ್ತಾ?
ಯಾರಿಗೆ ಹೇಳ್ತಾ ಇದ್ಯಾ? ಹೋಗೋ ಹೋಗು, ಯಾರನ್ನ ಒಬ್ರು ನಮ್ಮ ಮನೆ ಕೆಲಸ ತಂದಿಕ್ಕೆ ನಾನೇ ಇವಳಿಗೆಲ್ಲ ಮಾಡಿಕ್ಕನ ಮುಂದಕ್ಕೆ. ಅವಳ ಬಸ್ರಿ ಆದ್ರೆ ನನಗೇನಾಗ್ಬೇಕಾಗೈತಿ?
ಇದೇನಮ್ಮ ಹಿಂಗಂತೀಯ? ನಿನ್ನ ಸೊಸೆ ಬಸ್ರಿ ಆಗವಳೆ ಅಂತಂದ್ರೆ ನಿನಗೆ ಖುಷಿ ಆಗಲ್ವಾ? ನಿನಗೆ ಮೊಮ್ಮಗು ಬೇಕು ಅಂತ ಅನ್ಸಲ್ವಾ? ಹಾಂ, ನನಗಂತೂ ಯಾರನ್ನ ಕೇಳಿದಾಗ ನನಗೂ ಯಾವಾಗ ಆಗುತ್ತೋ ಅಂತ ಅನ್ಸೋದು. ಹ್ಞೂ, ಹೆಂಗೋ ಈಗಲಾದ್ರೂ ದೇವ್ರು ಕೊಟ್ಟೆವನಲ್ಲ, ಈಗ ಒಂದಿಟ್ಟು ಚೆನ್ನಾಗಿ ನೋಡ್ಕೆ ನನ್ನ ಹೆಂಡ್ತಿನ. ಹಾಂ, ಎಲ್ಲನ ನೀನೇ ಮಾಡು ಎಲ್ಲ ಕೆಲಸನೂ ಅಷ್ಟೇನೆ.
ಇಲ್ಲ ಕಣೋ, ಮಾಡಲ್ಲ ಅಂದ್ರೆ ಏನ್ ಮಾಡ್ತೀಯ ನೀನೇ ಮಾಡು, ನಾನ್ ಮಾಡಲ್ಲ. ಹಾ, ನನಗೂ ನೋವು ವಯಸ್ಸಾಗೈತಿ, ನನಗೂ ನೋ ನೀರ್ ತರಕ್ಕಾಗಲ್ಲ, ಅಡ್ಗೆ ಮಾಡಕ್ಕಾಗಲ್ಲ, ಮನೆ ಕೆಲಸ ಮಾಡಕ್ಕೂ ಆಗಲ್ಲ. ಹಾ, ಏನ್ ಅವಳು ಸೀಮ್ಗಿಲದ ಬಸ್ಸಿ ಆಗ್ಯಾವಳ, ಏನ್ ಮಾಡಿದ್ರೆ ಏನು ಆಗಲ್ಲ. ವಾಂತಿ ಆದ್ರೆ ಆದ್ರೂ ಆಗ್ಲೇಳು, ಸುಸ್ತಾಗುತ್ತಂತೆ ಸುಸ್ತಾಗುತ್ತೆ. ಹಾ, ಎಂತ ಸುಸ್ತು ಇಲ್ಲ ಗಿಸ್ತು ಇಲ್ಲ, ಎಲ್ಲ ನಾಟಕ. ನೋಡ್ರಿ, ನಾನು ಎಂದಾದ್ರೂ ನಾಟಕ ಮಾಡಿದೀನ? ಹಾ, ಬಂದಾಗಿಂದ ನಾನೇ ಮಾಡ್ತಾ ಇದ್ದೀನಿ ತಾನೆ. ಇವತ್ತೇ ಏನಾನ ಕೆಲಸ ಮಾಡ್ತಿತ್ತಾ? ಹಾ, ನಾನು ಮದ್ವೆಯಾಗಿ ಬಂದಾಗಿಂದ ನಾನು ಎಂದಾದ್ರೂ ಹುಷಾರಿಲ್ಲ ಅಂತೇಳಿ ಮನೆ ಕಂಡಿದ್ದಾಗ್ಲಿ ಏನೋ ಮನೆ ಕಂಡ್ರು ಒಂದ್ ದಿವಸ ಅಷ್ಟೇನೆ, ಇನ್ನೊಂದ್ ದಿವಸ ಎದ್ದು ಮಾಡಿಲ್ವಾ ನಾನು? ಹೇಳ್ರಿ. ಇವತ್ತೇ ನೋಡಿ ಹೆಂಗ್ ಮಾತಾಡುತ್ತೆ, ನಾಟಕ ಮಾಡ್ತಾಳೆ ಅಂತಾನ. ನಾನೆಂದ ನಾಟಕ ಮಾಡ್ತೀನಿ ಅಂತ ಅನ್ನಿಸ್ತೈತಾ? ಹಾ, ಬೇಕಂದ್ರೆ ಹೋಗಿ ಪಂಡಿತ್ರನ್ ಕೇಳ್ಕೊ ಬರ್ರಿ.
ನಿನಗೆಲ್ಲ ಅರ್ಥ ಆಗುತ್ತೆ, ಸುಮ್ಮನೆ ಗಂಗಿ. ಅಮ್ಮ, ನೀನು ಎಲ್ಲ ಕೆಲಸನೂ ನೀನೇ ಮಾಡಬೇಕು ಇವತ್ತಿಂದ, ಈಗಲಿಂದಾನೇ. ಹಾಂ, ಅವಳ ಕೈಯಾಗ ಏನಾನ ಕೆಲಸ ಮಾಡ್ಸಿರೋದು ನಾನೇನೋ ನೋಡಿರೆ ಅಷ್ಟೇನೆ. ಮೊನ್ನೆ ಕೊಟ್ಟಿದ್ದು ನೆನಪೈತೆ ತಾನೆ?
ಏನೋ ಇವರೆಲ್ಲರೂ ಮಾತು ಕೇಳ್ಕೊಂಡು ನಾನು ಅವಳ ಸೇವೆ ಮಾಡ್ಬೇಕಾ? ಅವಳು ಹೇಳ್ದಂಗೆ ಕೇಳ್ಕೊಂಡು ಅವಳಿಗೆ ಮಾಡಿ ಮಾಡಿ ಮುಂದಕ್ಕೆ ಇಕ್ಬೇಕಾ ತಗೊಂಡೋಗಿ? ಹಾ, ಏನೋ ನಾಗ ಇವರೆಲ್ಲರೂ ಹಿಂಗೆ ಹೇಳ್ತಾರೆ ಅಂತೇಳಿ ನೀನು ನನಗೆ ಜೋರ್ ಮಾಡ್ತಾ ಇದ್ಯಾ, ನನಗೆ ಕೆಲಸ ಹೇಳ್ತೀಯೇನೋ?
ನಾನೇನು ಕೆಲಸ ಹೇಳ್ತಾ ಇಲ್ಲ. ಈಗ ಸ್ವಲ್ಪ ದಿನ, ಒಂದು ತಿಂಗಳು, ಒಂದು ಎರಡು ಮೂರು ತಿಂಗಳು, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಆಗತಕ್ಕನ ಅಷ್ಟೇನೆ. ಆಮೇಲೆ ಅವಳೆಲ್ಲ ಮಾಡ್ತಾಳೆ, ಅವಳಿಗೆ ಗೊತ್ತೈತಿ ಅವಳು ಹೆಂಗೆ ಮಾಡಬೇಕು ಅಂತನ. ನೀನು ನಾನು ಹೇಳ್ದಂಗೆ ಕೇಳಬೇಕು ಅಷ್ಟೇನೆ. ಹಾಂ, ಏನಾರು ಕೇಳಲಿಲ್ಲ ಅಂತಂದರೆ ನಿನ್ಗೇನಿಲ್ಲ.
ಏನೋ ನಾಗ, ನನಗೆ ವಯಸ್ಸಾಗೈತೆ, ವಯಸ್ಸಾಗಿರೋ ಅಮ್ಮಯ್ಯಗೇನೆ ಕೆಲಸ ಹೇಳ್ತೀಯಲ್ಲೋ, ಎಂಟಿ ಬಸ್ರಿ ಅಂತನ? ಹಾ, ಆಯ್ತು ಬಿಡು, ನನ್ನ ಮೇಲೆ ನಿನಗೊಂದು ಏಟು ಪ್ರೀತಿನೇ ಇಲ್ಲ. ಆಹಾಹಾ, ಏನ್ ನಾಟಕ ಮಾಡ್ತಿ ಸಾಕಮ್ಮ, ವಯಸ್ಸಾಗಿರೋ ಗುಂಡಜ್ಜಿ. ಹಾ ನೋಡಿ, ಈಗ್ಲೂ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತೈತಿ. ಹಾ, ಎಷ್ಟು ಗಟ್ಟಿ ಮುಟ್ಟಾಗೈತಿ, ನಿನಗೇನಾಗೈತೆ, ಗನ್ನವಾದಂಗೆ ಓಡಾಡ್ತೀಯಮ್ಮ. ಹಾ, ಇಂಥದ್ದೇನ ಕೆಲಸ ಹೇಳ್ದಾಗ ಮಾತ್ರ ವಯಸ್ಸಾಗಿರೋದು ನೆನಪಾಗುತ್ತೆ ನಿನಗೆ. ಹಾ, ಸ್ವಲ್ಪ ದಿನ ಮಾಡು, ಏನೂ ಆಗಲ್ಲ, ಎಲ್ಲ ಒಳ್ಳೇದಾಗುತ್ತೆ, ನಿಮ್ಮ ಮನೆಗೆ ಒಳ್ಳೇದಾಗುತ್ತೆ. ಒಳ್ಳೇದಕ್ಕೆ ಹೇಳ್ತಾ ಇದೀವಿ, ನಿನ್ನಿಷ್ಟ, ನೀವೆಂಟು ನಿನ್ ಮಗ ಉಂಟು. ಗಂಗಿ ಬತ್ತೀವಮ್ಮ ನಾವು. ಸರಿ ಕಣಕ್ಕ, ಹೋಗ್ ಬರ್ರಿ. ನಡಿಯೇ ಬನು, ಬಸ್ ಬಸ್ ಮಗನೇ ಸಾಕಮ್ಮನ ಸರಿಗೆ ವಿಚಾರಿಸ್ಕೊಂತಾನೆ, ನಾವೇನು ಬರೋದ್ ಬೇಡ, ನಡಿ.
ಯಮ್ಮ, ಹೇಳಿದ್ದೆಲ್ಲ ಅರ್ಥ ಆಯ್ತು ತಾನೇ? ನೀನೇನ ಅವಳ ಮೇಲೆ ಜೋರು ಮಾಡೋದಾಗ್ಲಿ, ಅಡುಗೆ ಮಾಡ್ದಂಗೆ ಇರೋದಾಗ್ಲಿ, ಹಂಗೇನಾರು ಮಾಡಿರೆ ಅಷ್ಟೇ.
ಹೋಗ್ಲಿ ಬಿಡ್ರಿ, ಈಗ ಹೇಳಿದಿರಲ್ಲ, ನಡೀರಿ, ಊಟಕ್ಕೆ ಇಕ್ತೀನಿ, ಊಟ ಮಾಡಿವ್ರಂತೆ.
ಸರಿ ಬಾ ಗಂಗಿ, ನೀನೇನು ಮಾಡಕ್ಕೆ ಹೋಗ್ಬೇಡ. ಹಾಂ, ನಿಂಗೆ ಎಷ್ಟಾಗುತ್ತೋ ಅಷ್ಟು ಮಾಡಿ ಸುಮ್ಮನೆ ಕುಕ್ಕೊಂಬಿಡು. ಹಾಂ.
ಎಲ್ಲ ಇವಳ ಹಾಂ ಬಸ್ರಿ ಅಂತೇಳಿ ನನ್ನೇನೆ ಮನೆ ಕೆಲಸಗಳು ಮಾಡ್ಕೊಂಬಂಗೆ ಮಾಡ್ಕೊಂತ ಇದೆಯಾ? ಹಾಂ, ಏನು ಮಾಡೋದು? ಈ ಬುಸ್ ಬುಸ್ ನಾಗನ್ನೇ ಎತ್ಕಟ್ಬಿಟ್ರಲ್ಲ ನನ್ನ ವಿರುದ್ಧನೇನೆ. ಹ್ಞೂ, ಇರಲಿ ಇರಲಿ, ಎಷ್ಟು ದಿನ ನಡೆಯುತ್ತೆ ನಡೆಸು, ನಾನು ನೋಡ್ಕೊಂತೀನಿ. ಹ್ಞೂ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.